Hi guys, welcome back to my YouTube channel. Already ನೀವೆಲ್ಲ ನನ್ನ ತಮ್ಮಲೆ ನೋಡ್ಕೊಂಡು ಬಂದಿದ್ದೀರಾ. ಇವತ್ತು ನನ್ನ ಮಚ್ಚಿಂದ Engagement ನಡೀತಿದೆ. ಲೈಫಲ್ಲಿ ಫಸ್ಟ್ ಟೈಮ್ ಇವತ್ತು ಅವ್ನು Engagement ಆಗ್ತಾ ಇದ್ದಾನೆ.
ಏನಂದೆ? ಇನ್ನೊಂದ್ಸಲ ಹೇಳು.
ಲೈಫಲ್ಲಿ ಫಸ್ಟ್ ಟೈಮ್ ಇವತ್ತು ಅವ್ನು Engagement ಆಗ್ತಾ ಇದ್ದಾನೆ.
ಕರೆಕ್ಟ್ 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 ಅಪ್ಪ.
ಎಲ್ಲರೂ ಫಸ್ಟ್ ಟೈಮ್ ಒಂದೇ ಸಲ ಆಗೋದು.
ಮಾತೇ ಇಲ್ಲ.
ಅವನ Engagement ಮದುವೆ ಆಗ್ತಿರೋದಕ್ಕೆ ನಮ್ಮ ಪಾಯಿಂಟ್ ಆಫ್ ವ್ಯೂ ಇಂದ ಒಂದು ಬೇರೆನೇ ಕತೆ ಇದೆ. ಒಂದು ಫ್ಲಾಶ್ ಬ್ಯಾಕ್ ಇದೆ, ಹೋಗಿ ನೋಡ್ಕೊಂಡು.
Flash back.
ಆ ದಿನ ದಸರಾ ಹಬ್ಬ ಇರೋದ್ರಿಂದ ನಾವು ಫ್ರೆಂಡ್ಸ್ ಎಲ್ಲ ಮೈಸೂರಿಗೆ ಹೊರಟ್ವಿ. ಮೈಸೂರಲ್ಲಿ ನಡ್ಕೊಂಡು ಹೋಗ್ತಿರ್ಬೇಕಂದ್ರೆ ನನ್ನ ಫ್ರೆಂಡು
ಏ ಮಚ್ಚ, ಯಾವಾಗ ನಿನ್ ಮದ್ವೆ?
ಅಂತ ಕೇಳ್ದ. ಅದಕ್ಕೆ ನಾನು ಹೇಳ್ದೆ,
ನಿನ್ ಮದ್ವೆ ಆದ್ಮೇಲೆ ನಂದು ಮಚ್ಚ.
ಅದಕ್ಕೆ ಅವನು ಹೇಳ್ದ,
ಓ ಹೌದಾ, ಆಯ್ತು. ಅಮ್ಮ ಚಾಮುಂಡೇಶ್ವರಿ, ನೀನೇ ನೋಡ್ಕೊಮ್ಮ ತಾಯಿ.
ಅದಕ್ಕೆ ನಾನು ದೇವ್ರ ಹತ್ರನೇ ಕೇಳ್ಕೊಂಡೆ.
ಅಮ್ಮ, ನಿನ್ನಿಂದ ನಂಗೊಂದು ವರ ಬೇಕಾಗಿತ್ತಮ್ಮ. ನೆಕ್ಸ್ಟ್ ವರ್ಷ ದಸರಾ ಬರೋ ಅಷ್ಟೊತ್ತಿಗೆ ನನ್ನ ಫ್ರೆಂಡ್ಗೆ ಮದುವೆ ಆಗೋ ಥರ ಮಾಡು ತಾಯಿ.
ನಿನಗೇನು ಬೇಕು?
ನನ್ನ ಫ್ರೆಂಡ್ ಮದುವೆ ಆಗಬೇಕು.
ಭಯಪಡಬೇಡ, ಧೈರ್ಯವಾಗಿ ಕೇಳು.
ನೆಕ್ಸ್ಟ್ ಬರೋ ದಸರಾ ಅಷ್ಟೊತ್ತಿಗೆ ನನ್ನ ಫ್ರೆಂಡಿಗೆ ಮದುವೆ ಆಗೋ ಥರ ಮಾಡು ತಾಯಿ.
ತಥಾಸ್ತು.
ಹಲೋ, ಹೇಳು ಮಚ್ಚ.
ಮಚ್ಚ, ಎಲ್ಲಿದ್ಯಾ?
ಕೆಲಸ ಮಚ್ಚ. ಏಕೆ?
ಏನಿಲ್ಲ, ಸುಮ್ಮನೆ ಕಾಲ್ ಮಾಡಿದೆ.
ಹೌದಾ?
ಏನು ಮಾಡ್ತಾ ಇದೀಯಾ?
ಕೆಲಸ ಮಾಡ್ತಾ ಇದ್ದೀನಿ.
ಓಕೆ, ಟಿಫನ್ ಆಯ್ತಾ?
ಹ್ಞೂ, ಆಯ್ತು ಮಚ್ಚ.
ಒಂದು ವಿಷಯ ಹೇಳಬೇಕು.
ಏನು?
ಭಾನುವಾರ ನನ್ನ Engagement ಇದೆ, ಬಂದ್ಬಿಡು.
ಅಲ್ಲಿ ಮೇಲೆ ನಿಂತು ನೋಡ ಮಚ್ಚ. ಬಂದ ಬಂದ ಮಚ್ಚ. ನಮ್ಮ ಹುಡುಗ ಒಂದು ಸ್ವಲ್ಪ ಗೋಲ್ಡನ್ ಸ್ಟಾರ್ ಗಣೇಶ ಕಾಣಿಸಿಲ್ಲ.
ಅದು ಕೈ ಹಾಕಿ ಪರ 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 ಅಂತ ಕೆರ್ಕೊಂಡ್ಬಿಟ್ಟಿದ್ದೀನಿ.
Same, same, but different.